ಏನು? ಎಲ್ಲಿದೆ ಕಂದ? ಎಲ್ಲೋಯ್ತು?
ಅಲ್ಲಿ ಶೂ ಬಾಕ್ಸ್ ಒಳಗಡೆ.
ಇದಪ್ಪ, ಧೈರ್ಯ ಇದೆಯಲ್ಲ ನಿಂಗೆ? ಇಟ್ಕೊ ಹಿಂಗೆ. ಹಂಗೆ ಇಟ್ಕೋಬೇಕು, ಅಲ್ಲಾಡಿಸ್ಬಾರ್ದು.
ಅಣ್ಣ.
ಉದ್ದ ಗಿದ್ದ ಮಾಡಕ್ಕೆ ಹೋಗಬೇಡ.
ಇಲ್ಲ ಅಣ್ಣ, ಆಯ್ತು.
ಮೇಡಮ್ ಬನ್ನಿ. ಗಿರಿಯಪ್ಪ ಬೈ. ಗಿರಿಯಪ್ಪ, ಹತ್ರ ಬಾ. ಅಲ್ಲಿ ನೋಡು.
ಅಣ್ಣ, ಇದಕ್ಕೆ ಒಂದು ವಿಡಿಯೋ ಮಾಡೋಣ.
ಹತ್ರ ಬಾರ.
ಬಿಡೋಣ ಬಿಡೋಣ.
ನೆಟ್ಗೆ ಹಿಡ್ಕೋ. ಹತ್ರ ಬಾ, ಇನ್ನೂ ಹತ್ರ ಹೋಗು, ಇನ್ನೂ ಹತ್ರ ಹೋಗು, ಇನ್ನೂ ಹತ್ರ ಹೋಗಿ, ಹೆದರ್ಕೋಬೇಡ. ಇನ್ನೂ ಹತ್ರ ಹೋಗು. ಏ ಹೋಗಿ, ಇನ್ನೂ ನೆಟ್ಗೆ ಹಿಡ್ಕೋ ಗಿರಿಯಪ್ಪ. ಯಾವ ಬೇಡ.
ನಾಗರಾವು ಹೆಂಗಿದೆ ನೋಡೋಣ.
ಹಿಂಗೆ ಹೋಗಿ ಗಿರಿಯಪ್ಪ, ನಿಂಗೇನು ಕಚ್ಬಿಡ್ತಾ ಅದು?
ಮೀಟರ್ ಇಲ್ಲ ಬಿಡೋಣ ನಮಗೆ.
ಹಾಂ.
ಅಷ್ಟೊಂದು ಮೀಟರ್ ಇಲ್ಲ ಅಣ್ಣ ನಿಮ್ಮ.
ಕಂದ, ಕಂದ, ಬಾ ಇಲ್ಲಿ. ಮೇಡಮ್ ಬನ್ನಿ ಮೇಡಮ್ ಇಲ್ಲಿ. ಕಂದ ನೋಡು, ಶೂ ಮೇಲೆ ಕೂತಿ. It's on the shoes, okay? Suppose if it enter the shoes, ನೀವು ವಾಕಿಂಗ್ ಶೂಸ್ ಇದರಲ್ಲಿ ಇದೆ ಅಂತ ಕಾಣೋದು ಗೊತ್ತಿಲ್ಲ. ಸಪೋಸ್ ನೀವು ಹೆಂಗೆ ಕಾಲು ಹಾಕ್ತೀರಾ ಅಂತ afterwards I show you how you will put the leg to take out the shoes ಅಂತ. ನೀವು ಕಾಲು ಯಾವ ಥರ ಹಾಕ್ತೀರಿ ಇದು ಶೂ ತೆಗಿಯೋಕ್ಕೆ ಅಂತ. Will be always careful, okay? ಇದನ್ನು ರೆಡಿ ಮಾಡಿಸ್ಬಿಡಿ. ಹಾಂ, ಇದೊಂದು gap, okay? Be careful. ಇದು ಕೋಬ್ರಾ, it's neurotoxin. Nagarahavu ಇದು. ಇದು ಮನುಷ್ಯನ ನರಮಂಡಲದ ಮೇಲೆ ಪ್ರಭಾವ ಬೀರುತ್ತೆ, ಓಕೆ?
ಎಲ್ಲ ಬಿಡೋಣ.
ಬಾ ಮಗ, ಬಾ ಬಂಗಾರ. ಬಾ ಕಂದ, ಬಾ ಕಂದ, ಬಾ ಬಂಗಾರ, ಬಾ ಬಾ ಬಾ.
ಅಣ್ಣಯ್ಯ.
ಬಾರ ಬಾರ ರಾಜ, ಬಾರ ರಾಜ, ಬಾರ ರಾಜ.
ಅಣ್ಣಯ್ಯ ಸರಿಯಾಗಿ ಅವನ.
ಹೋಗಿ ಒಳಗೋಗಂದ. ಇಲ್ಲಿ ಇಲ್ಲಿ ಒಳಗೋಗು, ಒಳಗೋಗು, ಒಳಗೋಗು ಬಂಗಾರ. ಇಲ್ಲಿ ಹೋಗು ಒಳಗೆ. ಹಾಂ, ಹೋಗ್ಕಂದ, ನಿಧಾನಕ್ಕೆ ಹೋಗು ಬಂಗಾರ. ನಿಧಾನಕ್ಕೆ ಹೋಗು, ಹೋಗು, ಹೋಗು.
ಒಂಟ, ಒಂಟ.
ಹೋಗು, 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 ಫುಲ್ ಒಳಗೋಗು.
ಒಂಟ.
ಒಳಗೋಗು.
ಒಂಟ.
ಒಳಗೋಗು. ಹಂಗೆ ತೊಳಗಿದೆಯಪ್ಪ.
ಹಾಂ, thank you, super.
ಕಂದ, ನಿನ್ನ ಹೆಸ್ರೇನು? ನಿನ್ನ ಹೆಸ್ರೇನು?
ವಿಕ್ರಮ್ ಅಂತ.
ವಿಕ್ರಮ್.